ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಮೇ 2. ಜೀ ಟಿ.ವಿ ಮಾಧ್ಯಮವೊಂದರ ಮಹಾನಟಿ ಎಂಬ ರಿಯಾಲಿಟಿ ಶೋನಲ್ಲಿ ಮೆಕ್ಯಾನಿಕ್ಗಳನ್ನು ಅವಮಾನಿಸಿರುವುದನ್ನು ಖಂಡಿಸಿ ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ mysuru ನಗರ ಜಿಲ್ಲಾ ದ್ವಿಚಕ್ರ ದುರಸ್ತಿಗಾರರ ಒಕ್ಕೂಟದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಈ ಪತ್ರಿಕಾಗೋಷ್ಠಿಯಲ್ಲಿ ಒಕ್ಕೂಟದ ಗೌರವಾಧ್ಯಕ್ಷರಾದ ಆರ್.ಶಿವಕುಮಾರ್(ಶಿವಣ್ಣ), ಅಧ್ಯಕ್ಷರಾದ ಎನ್.ರವೀಂದ್ರಕುಮಾರ್, ಉಪಾಧ್ಯಕ್ಷರಾದ ಕೆ. ಲಿಂಗರಾಜು, ಕಾರ್ಯದರ್ಶಿ ಮುಜಾಯಿದ್ ಪಾಷಾ, ಜಂಟಿ ಕಾರ್ಯದರ್ಶಿ ಚೋಟೇಸಾಬ್, ಸಹ ಖಜಾಂಚಿ ಕಾಂತರಾಜ್ ಶಾಂತು, ನಿರ್ದೇಶಕರಾದ ಸಿದ್ದಿಕ್, ನಂಜನಗೂಡಿನ ಅಧ್ಯಕ್ಷರಾದ ನಟೇಶ್, ಮೊಹಮ್ಮದ್ ಕಲೀಂ, ನೂರುಲ್ಲಾ, ತಜ್ಮಾಲ್ ಪಾಷಾ, ಫೈರೋಜ್, ಅಸ್ಲಾಂ ಪಾಷಾ, ಹೇಮಂತ್ ಕುಮಾರ್, ನವೀದ್, ಮಂಜು, ಸಮೀರ್, ಪ್ರಕಾಶ್, ನಾಗರಾಜ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಏನು ನಾವು ಪತ್ರಿಕಾಗೋಷ್ಠಿನ ಮಾಡ್ಕೊಂಡಿದ್ದೀವಿ ಅಂದರೆ, ಮೊನ್ನೆ ನಡೆದಂಥ 31ನೇ ತಾರೀಕು ಜೀ ಟಿವಿನಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ, ಮಹಾನಟಿ ಅನ್ನೋ ಕಾರ್ಯಕ್ರಮದಲ್ಲಿ ನಮ್ಮ ಮೆಕ್ಯಾನಿಕ್ಸ್ಗಳಿಗೆ ಅವಹೇಳನಕಾರಿ ಒಂದು ತುಚ್ಛವಾಗಿ ಮಾತು ಒಂದು ಬಂದಿರೋಂಥ ಒಂದು ಸ್ಕಿಟ್ನ ಮಾಡಿದ್ದೇನೆ. ಅಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಅದಕ್ಕೆ ಎದುರುಗಡೆ ಕೂತಿರೋಂಥ ದೊಡ್ಡ ದೊಡ್ಡ ನಟರು ಸರ್, ತುಂಬ ಅನುಭವ ಇರೋಂಥ ನಟರುಗಳು, ನಟಿಯರು, ಅವರೆಲ್ಲ ಅದನ್ನು ಚಪ್ಪಾಳೆ ತಟ್ಟಿ ಅದಕ್ಕೆ ಗೋಲ್ಡನ್ ಬಜರ್ ಅಂತ ಕೊಟ್ಟು, ದಯವಿಟ್ಟು ಆ ಮೆಕ್ಯಾನಿಕ್ಸ್ ಅನ್ನೋ ಪದ್ಧತಿಗೆ ನೀವೆಲ್ಲ ನೋಡಿರ್ತೀರಾ, ಖಂಡಿತ ನಿಮಗೂ ಗೊತ್ತಾಗುತ್ತೆ, ನಿಮಗೂ ಆ ವಿಡಿಯೋಸ್ ಎಲ್ಲ ಬಂದಿರುತ್ತೆ. KARNATAKAದಲ್ಲ ಸರ್, ನಮ್ಮ ಪ್ರತಿಯೊಂದು ನಮ್ಮ ಭಾರತ ದೇಶದ ಮೆಕ್ಯಾನಿಕ್ಸ್ಗಳಿಗೆ ಅವಮಾನ ಆಗಂತ ಒಂದು ಕೆಲಸ ನಡೆದಿದೆ, ಆ ಒಂದು ಮಾತುಗಳು ಬಂದಿದೆ. ಅದ್ರ ಬಗ್ಗೆ ತುಂಬ ದೊಡ್ಡದಾಗಿ ಮನಸ್ಸು ನೋವಾಗಿ ಈ ಥರ ಎಲ್ಲ ಮಾತಾಡಿದ್ರಲ್ಲ ಅಂತೇಳಿ ನಮ್ಮ ಎಲ್ಲ ಮೆಕ್ಯಾನಿಕ್ಸ್ ಕುಟುಂಬದವ್ರಿಗೂ ನೋವಾಗಿದೆ, ನಮ್ಮ ಮೆಕ್ಯಾನಿಕ್ಸ್ಗಳಿಗೂ ತುಂಬ ನೋವಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಥರ ತಪ್ಪಾಗಬಾರ್ದು ಅಂತ ಹೇಳಿದ್ದೇನೆ. ಅವ್ರು ಈ ಮಾತಿಗೆ ಕ್ಷಮೆ ಕೇಳಲೇಬೇಕು. ಇದು ತಿಳಿದೇ ಮಾಡಿರೋ ತಪ್ಪಲ್ಲ ಸರ್, ತಿಳಿದು ಮಾಡಿರೋ ತಪ್ಪು ಸರ್. ಖಂಡಿತ ಹೇಳ್ತಾ ಇದ್ದೀನಿ, ತಿಳಿದು ಎದುರುಗಡೆ ಕೂತಿದ್ದಾರೆ, ಒಬ್ರಲ್ಲ ಇಬ್ರಲ್ಲ ಮೂರು ಜನಕ್ಕೆ ತಿಳಿದಿದೆ, ಅಷ್ಟು ದೊಡ್ಡದಾಗೆ ತಿಳಿದಿದೆ. ಆ ಒಂದು ತಪ್ಪನ್ನ ಮಾಡಿರೋದಕ್ಕೆ ಕ್ಷಮೆ ಕೇಳಬೇಕು ಅಂತ ನಾವು ಎಲ್ಲ ಮೆಕ್ಯಾನಿಕ್ಸ್ಗಳು ಇವಾಗ ನಮ್ಮ KARNATAKA ದ್ವಿಚಕ್ರ ವಾಹನ ದುರಸ್ತಿಗಾರರು ನಾವು ಇವಾಗ ಶುರು ಮಾಡಿದ್ದೀವಿ ಸರ್. ನಮ್ಮ ಟೂ ವೀಲರ್ ಮೆಕ್ಯಾನಿಕ್ಸ್ ಶುರು ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ರೀತಿ ಮೆಕ್ಯಾನಿಕ್ಸು, ನಮ್ಮ ಎಲೆಕ್ಟ್ರಿಕ್ ಇಂದ ಹಿಡಿದು ಮೊಬೈಲ್ವರೆಗೂ ಸರ್, ನಾನು ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ, ಎಲೆಕ್ಟ್ರಿಕ್ ಮೆಕ್ಯಾನಿಕ್ ಇಂದ ಹಿಡಿದು ಮೊಬೈಲ್ ಮೆಕ್ಯಾನಿಕ್ವರೆಗೂ ಪ್ರತಿಯೊಬ್ಬರು ಈ ಒಂದು ನಮ್ಮ ಹೋರಾಟದಲ್ಲಿ ಭಾಗಿಯಾಗೋದಕ್ಕೆ ಹೊರಟಿದ್ದಾರೆ ಸರ್. ಪ್ರತಿಯೊಬ್ಬರು ಏನು ಸ್ಪಾನರ್ ಹಿಡ್ಕೊಂಡು ರಿಪೇರಿ ಮಾಡೋ ದುರಸ್ತಿಗಾರರು ಎಲ್ಲರೂ ಸೇರಿದೇನೆ ಇದಕ್ಕೆ ಒಂದು ದೊಡ್ಡದಾಗಿ ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಸರ್. ಆದಷ್ಟು ಬೇಗ ಇದನ್ನ ಸರಿಪಡಿಸ್ಕೊಂಡು ಅವರು ಕ್ಷಮೆ ಯಾಚಿಸಿ ಬಹಿರಂಗವಾಗಿ ಕೇಳ್ಕೊಂಡ್ರೆ ಎಲ್ಲರೂ ಉತ್ತಮವಾಗಿ ಎಲ್ಲರೂ ಅಣ್ಣ ತಮ್ಮದಿರ ರೀತಿ ಬದಿಕೊಂಡು ಹೋಗ್ಬೋದು ಅಂತ ಕೇಳ್ತೀನಿ ಸರ್. ಈ ಸರ್,
ಪೊಲೀಸ್ ಕಮಿಷನರ್ಗೆ
ಸರ್, ಈಗ ನಮ್ಮ ಮುಂದಿನ ಹೋರಾಟ
ಖಂಡಿತ ಸರ್. ಸರ್, ಈಗ ನಮ್ಮ ಪೊಲೀಸ್ ಕಮಿಷನರ್ಗೂ ನಮ್ಮ ಸ್ನೇಹಿತರು ಇದೆಲ್ಲ ಮನವಿ ಲೆಟರ್ ಕೊಟ್ಟಿದ್ದೀವಿ ಸರ್. ಮತ್ತೆ ಮುಂದಿನ ಎಲ್ಲ ನಮ್ಮ ಇದರಲ್ಲೂ ತಾಲೂಕಿನಲ್ಲೂ ಎಲ್ಲರೂ ಕೊಟ್ಟಿದ್ದಾರೆ. KARNATAKA ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ತಾಲೂಕಿನಲ್ಲೂ ಕೊಟ್ಟಿದ್ದಾರೆ. ಇದು ನಮ್ಮ ರಾಜ್ಯನೂ ಬಿಟ್ಟು ಹೋಗಿದೆ ಸರ್, ರಾಜ್ಯನೂ ಬಿಟ್ಟು ಅಲ್ಲೂ ಶುರುವಾಗಿದೆ ಸರ್. ಆದ್ರಿಂದ ಇದು ತುಂಬಾ ದೊಡ್ಡದಾಗಿ ಸ್ವರೂಪ ಪಡ್ಕೊಳ್ಳೋದಕ್ಕಿಂತ ಮುಂಚೆ ಅವರಿಗೆ ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀವಿ ಸರ್.
ಯಾವತ್ತು ಮಾಡಬೇಕು ಪ್ರತಿಭಟನೆ?
ಸರ್, ಈಗ ನಾವೆಲ್ಲ ನಮ್ಮಲ್ಲೂ ನಾವು ಒಬ್ಬೊಬ್ರು ಮಾಡೋದು ಬೇಡ, ಎಲ್ಲರೂ ಒಟ್ಟಿಗೆ ಸೇರ್ಬೇಕಿದ್ದಕ್ಕೆ ಅಂತೇಳಿ ನಮ್ಮ KARNATAKAದ ಮೆಕ್ಯಾನಿಕ್ಸ್ ಎಲ್ಲರೂ ಒಟ್ಟಿಗೆ ಸೇರಿ ಮಾಡಬೇಕು. ಎಲ್ಲಿ ಮಾಡಬೇಕು ಅಂತ ಮಾಡಿ ಏನು ಮಾಡಬೇಕು ಅಂತ, ಯಾಕೆಂದರೆ ಕೋಪದಲ್ಲಿ ಒಬ್ಬ ಮನುಷ್ಯ ಕೋಪ ಬಂದಾಗ ಏನು ಬೇಕಾದ್ರೆ ಮಾಡ್ಬಿಡ್ತಾನೆ ಸರ್, ಅದು ಇನ್ನೊಬ್ರಿಗೆ ತೊಂದರೆ ಆಗೋದಂತೂ ಖಂಡಿತ.
ಗೊತ್ತಾಗಲ್ಲ. ಆ ಕೋಪ ನೋಡಿ, ತಮಾಷೆಗೆ ಈ ರೀತಿ ಕೆಟ್ಟ ಕೆಟ್ಟ ಮಾತುಗಳು ಬಂದ್ಬಿಡುತ್ತೆ, ಇನ್ನು ಕೋಪದಲ್ಲಿ ತಪ್ಪು ನಡೆದೋಗ್ಬಿಡುತ್ತೆ ಸರ್. ಬೇಡ ಅಂತೇಳಿ ನಮ್ಮ ಕಾನೂನು ಸಲಹೆಗಾರರನ್ನು ಖಂಡಿತ ಒಂದು ಸ್ವಲ್ಪ ತೀರಿ. ಇವತ್ತು ದಿವಸ ಎಲ್ಲ ಈಗ ನಿಮ್ಮ ಮಾಧ್ಯಮದಲ್ಲಾಗಿರ್ಬೋದು, ಈಗ ಇವತ್ತು ದಿವಸ ಎಲೆಕ್ಷನ್ಗಳಿದೆ, ಆ ನ್ಯೂಸ್ಗಳು ಇದೆ, ಮತ್ತೆ ಇನ್ನೊಂದು ಆ ಗಲಾಟೆ ನಡೀತಾ ಇದೆ, ಇನ್ನೊಂದು ಮತ್ತೊಂದು ಮಗದೊಂದು ಎಲ್ಲ ನಡೀತಾ ಇದೆ.
ಅಲ್ಲ, ರಮೇಶ್ ಅವರು ಕ್ಷಮಾಪಣೆ ಕೇಳಿದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ.
ಬೇಡಿ. ಇಲ್ಲ ಸರ್, ಅದು ನಮಗೆ ತಲುಪಿಲ್ಲ ಸರ್, ನಮಗೆ ಮಾಹಿತಿ ಬಂದಿಲ್ಲ.
ಅದಿನ್ನೂ ಮಾಹಿತಿ
ಯಾಕೆಂದ್ರೆ ಇದು ಬಹಿರಂಗವಾಗಿ ಯಾವ ರೀತಿ ಅವರು ಚಾನಲ್ನಲ್ಲಿ ಕೂತ್ಕೊಂಡಿದ್ದೇನೆ ಬಹಿರಂಗವಾಗಿ ಹೇಳಿದ್ರು, ಅದೇ ರೀತಿ ಅವರು ಅವರೇ ಕರೀಲಿ ಸರ್, ಬಹಿರಂಗವಾಗಿ ಅವರೇ ಮೆಕ್ಯಾನಿಕ್ಸ್ನ ಕರೀಲಿ ಸರ್.
ಅಲ್ಲ, ವೈಯಕ್ತಿಕವಾಗಿ ಚಾನಲ್ ಮುಖಾಂತರನೇ ಕ್ಷಮೆ ಕೇಳಿದ್ದಾರೆ ಅಂತ.
ಖಂಡಿತ ಖಂಡಿತ ಸರ್. ಯಾಕೆ ಅಂದ್ರೆ ವೈಯಕ್ತಿಕ, ಇದು ವೈಯಕ್ತಿಕವಾಗಿ ಕೇಳಿದ್ರೆ ಬರಲ್ಲ ಸರ್. ಇದು ಒಬ್ರು ಇಬ್ರ ಹತ್ರ ಕೇಳಿದ್ರಾಗಲ್ಲ, ಒಬ್ರು ಇಬ್ರಿಗೆ ಸಂಧಿ ತಲುಪಿರೋದಲ್ಲ ಇದು, ಪ್ರತಿಯೊಬ್ಬ ಮೆಕ್ಯಾನಿಕ್ಕು ಆಗಿರೋ ನೋವು ಸರ್. ಆದ್ರಿಂದ ಅವರು ಅವ್ರ ಚಾನಲಲ್ಲೇ ಕೂತ್ಕೊಂಡು ಖಂಡಿತ, ಇಲ್ಲಾಂದ್ರೆ ನಾವು ಪ್ರತಿಯೊಬ್ಬರು ಚಾನಲ್ ಮಿತ್ರರ ಹತ್ರ ಬರ್ತೀವಿ, ನಿಮ್ಗಳ ಹತ್ರ ಪ್ರತಿಯೊಂದು ಚಾನಲ್ ಮಿತ್ರರ ಹತ್ರನೂ ಹೋಗಿದ್ದೇನೆ, ಖಂಡಿತ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ. ಅದರಿಂದ ಅವರು ಪ್ರತಿಯೊಂದು ಚಾನಲ್ಗೂ ಬಂದರೂ ಒಳ್ಳೇದು, ಇಲ್ಲಾಂದ್ರೆ ಅವರೇ ZTV ಮಾಡಿದ್ದಾರೆ, ಖಂಡಿತ ಆ ಸಂಸ್ಥೆನಲ್ಲೇ ಕೂತ್ಕೊಂಡು ನಮ್ಮ ಮೆಕ್ಯಾನಿಕ್ಸ್ ಹಿರಿಯರಿದ್ದಾರೆ ಅಂತ ಅವ್ರನ್ನ ಒಂದು 16 ಜನಕ್ಕೆ ಕರೆದಿದ್ದೇನೆ, ಅವ್ರ ಟೇಬಲ್ ಮುಂದೆ ಕೂರಿಸ್ಕೊಂಡು ಯಾರ್ಯಾರು ಅವತ್ತೊಂದು ದಿವಸ ಇದ್ರು ಅವರೆಲ್ಲ ಸೇರಿದ್ದೇನೆ, ಅವರು ಕ್ಷಮೆ ಯಾಚಿಸಬೇಕು ಅನ್ನೋದು ನಮ್ಮ ಆಸೆ sir. Thank you very much sir. ನನ್ನ ಹೆಸರು ರವೀಂದ್ರ ಕುಮಾರ್ ಅಂತೇಳಿ, ನಮ್ಮ ಮೆಕ್ಯಾನಿಕ್ಸ್ ಪರವಾಗಿ ನಾನು ಬಂದಿದ್ದೀನಿ ಸರ್.
ಸರ್ ನಮಸ್ಕಾರ, ನನ್ನ ಹೆಸರು ಲಿಂಗರಾಜ್ ಅಂತೇಳಿ ಉಪಾಧ್ಯಕ್ಷನಾಗಿದ್ದೀನಿ. ಏನು ನಮ್ಮ ಮೆಕ್ಯಾನಿಕ್ಗಳಿಗೆ ಈಗಾಗಲೇ ನಡೆದಿರೋ ಕಾರ್ಯಕ್ರಮದಲ್ಲಿ ನೋವಾಗಿದೆ, ಅದನ್ನು ಈ ಕೂಡಲೇ ವಾಹಿನಿಯವರು ಕ್ಷಮೆ ಕೋರೋದ್ರ ಮುಖಾಂತರ ಇದಕ್ಕೆ ಇತಿ ಆಡಬೇಕು. ಇಲ್ಲದ್ರೆ ಮುಂದಿನ ಹೋರಾಟ ನಾವು ಬೀದಿಗಿಳಿದು ಹೋರಾಟ ಮಾಡಿ ಇದಕ್ಕೆ ಉಗ್ರವಾದಂತಹ ಹೋರಾಟನ ನಾವು ಮಾಡ್ತಿದ್ದೀವಿ ಅಂತೇಳಿ ನಮ್ಮ ಸಂಘದ ವತಿಯಿಂದ ನಾವು ನಿರ್ಣಯಿಸಿದ್ದೀವಿ ಸರ್. ದಯವಿಟ್ಟು ಈ ವಾಹಿನಿ ಮೂಲಕ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಈ ಮೂಲಕ ಕೋರ್ತಾ ಇದ್ದೀನಿ ಸರ್. Thank you. Lingaraju ಅಂತೇಳಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.